ಖ್ಯಾತ ಲೇಖಕ, ಕಥೆಗಾರ, ಬರಹಗಾರ, ಕೃಷಿ ವಿಜ್ಞಾನಿ ಕೆ ಎನ್ Ganeshaiah ಸರ್ ನಮ್ಮೊಂದಿಗಿದ್ದಾರೆ.
ನನ್ನ ಚರಿತ್ರೆಯ ಇನ್ಸ್ಪಿರೇಷನ್ನು ನನ್ನ ಹೆಂಡತಿ. ಉತ್ಖನನ ಆಗಿದೆ, ಅಗದಿದ್ದಾರೆ ಎಲ್ಲನೂ. ನನ್ನ ಎದುರುಗಡೆ ಗೋಡೆನಲ್ಲಿ ಅರ್ಧ ಎಕ್ಸ್ಪೋಸ್ ಆಗಿದ್ದ ಒಂದು ಮಡಿಕೆ. ನಾನು ಅವ್ರನ್ನ ಕೇಳಿದೆ, ಏನು ಸರ್ ಇದು ಅಂತ. ಅದು ಒಂದು ಮಗುವಿನ ಹೆಣ ಅಂತಂದರು.
ನಮಗೆ ಗೊತ್ತಿಲ್ಲದಂಥ ಕೆಲವೊಂದು, ನಮಗೆ ಅಪ್ರಿಯವಾಗಬಹುದಂಥ ಕೆಲವೊಂದು ಮಿತ್ಗಳಿರ್ಬೋದು ಇತಿಹಾಸದಲ್ಲಿ. ನಾವು ಅನ್ಕೊಂಡಿರ್ತೀವಿ ಇದು ಹೀಗೆ ಅಂತ, ಇದು ಹಾಗಿರಲ್ಲ ಅದು.
It had become a fashion for some people to show that I am an Aryan.
Okay.
ಯಾವ ಲೆವೆಲ್ಗೆ ಅಂತಂದರೆ, ಯಾರೋ ಒಬ್ಬ ನೀನು ಆರ್ಯನ್ ಅಲ್ಲ ಅಂದ್ರೆ, ಇಲ್ಲ ನಮ್ಮ ಅಮ್ಮ ಆರ್ಯನ್ ಜೊತೆ ನಾನು ಹುಟ್ಟಿಸಿರೋದು, ನಮ್ಮ ಅಪ್ಪ ಆರ್ಯನ್ ಅಲ್ಲ. There was this pregnancy tourism. ಅಲ್ಲಿಂದ ಲೇಡೀಸ್ ಬಂದು ಇಲ್ಲಿ ಗುಟ್ಟಾಗಿ ಇಲ್ಲಿನ ಜನಗಳ ಜೊತೆ ಬೆರೆತು ಯಾರೋ ಒಬ್ಬನ ಜೊತೆ ಏನೋ ಇನ್ಸೆಮಿನೇಟ್ ಮಾಡಿಸ್ಕೊಂಡು ಅಥವಾ ಮೀಟಿಂಗ್ ಮಾಡಿ ಅವರು ವೀರ್ಯ ತಗೊಂಡು ಮಕ್ಕಳ ಹೋಗಿ ವಾಪಸ್ ಹುಟ್ಟಿಸಿರೋದು.
ಸ್ನೇಹಿತರೆ ನಮಸ್ಕಾರ, ಗೌರೀಶ್ ಅಕ್ಕಿ ಸ್ಟುಡಿಯೋದ ವಿಶೇಷ ಸಂವಾದ ಕಾರ್ಯಕ್ರಮ ನಿಮಗೆಲ್ಲ ಆತ್ಮೀಯ ಸ್ವಾಗತ. ನಾನು Gaurish Akki. ನಮ್ಮ ಸ್ಟುಡಿಯೋದಲ್ಲಿ ಇವತ್ತು ನಮ್ಮ ಜೊತೆಗೆ ತುಂಬ ವಿಶೇಷವಾದ ಅತಿಥಿ ಇದ್ದಾರೆ. ಖ್ಯಾತ ಲೇಖಕ, ಕಥೆಗಾರ, ಬರಹಗಾರ, ಕೃಷಿ ವಿಜ್ಞಾನಿ, ಕೀಟಶಾಸ್ತ್ರಜ್ಞ ಮತ್ತು ಅದ್ಭುತ ಪ್ರವಾಸಿಗ, ಮಾತುಗಾರ ಕೆ ಎನ್ Ganeshaiah ಸರ್ ನಮ್ಮೊಂದಿಗಿದ್ದಾರೆ. ಬನ್ನಿ ಅವ್ರನ್ನ ನಾವು ಮಾತಾಡ್ಸೋಣ. ಮೊದಲಿಗೆ ಸ್ವಾಗತ ಕೋರೋಣ. Sir, welcome to the show. ನಮಸ್ತೆ.
ನಮಸ್ಕಾರ.
ಕೆ ಎನ್ Ganeshaiah ಅವರ ಜೊತೆಗೆ ಮಾತುಕತೆ ಶುರು ಮಾಡೋಕ್ಕಿಂತ ಮುಂಚೆ ಗೌರೀಶ್ ಅಕ್ಕಿ ಸ್ಟುಡಿಯೋದ ಪರವಾಗಿ ಒಂದು ಪುಟ್ಟ ಕಾಣಿಕೆಗಳು. ನಮ್ಮ ಜಗದೀಶ್ ಶರ್ಮಾ ಸಂಪತ್ ಸರ್ ಅವರ ಆರು ಪುಸ್ತಕಗಳಿದೆ. ಇದು ಪುಟ್ಟ ಸರಣಿ ಸರ್, ಇದು ದಯವಿಟ್ಟು ನಿಮಗೆ ಇದೊಂದು ಗಿಫ್ಟು.
ಧನ್ಯವಾದಗಳು.
Thank you sir.
Thank you very much.
ಇದ್ರ ಜೊತೆಗೆ ಇದು ಭಗವದ್ಗೀತೆ ನಮ್ಮ ಅಭಿಮಾನಿಯವರು ಕೊಟ್ಟದ್ದು, ಅತಿಥಿಗಳಿಗೆ ಕೊಡಿ ಅಂತ. ಸೊ ದಯವಿಟ್ಟು ಇದನ್ನು ನೀವು ಸ್ವೀಕರಿಸ್ಬೇಕಾಗಿ ಕೇಳ್ತೀನಿ. Thank you. Ganeshaiah sir ಅವರ ನನಗೆ ಪರಿಚಯ ಹೇಗಾಯಿತು ಅಂತಂದರೆ, ಒಂದು ಕಾದಂಬರಿಯ ಅಡಿಬರಹ ನೋಡಿದೆ ನಾನು, ಚಾರಿತ್ರಿಕ ಥ್ರಿಲ್ಲರ್ಗಳು ಅಂತ. ಚರಿತ್ರೆ ಬಗ್ಗೆ ಆಸಕ್ತಿ ಯಾವಾಗಲೂ ಇದ್ದೇ ಇತ್ತು. ಥ್ರಿಲ್ಲರ್ ಎಲಿಮೆಂಟನ್ನು ಸೇರಿಸಿದಾಗ ಅದು ಏನೋ ಓದಲೇಬೇಕು ಅಂತ ಅನಿಸ್ತು. ಅಲ್ಲಿಂದ ಶುರುವಾದಂಥ ಪಯಣ ಅವರೆಲ್ಲ ಕಾದಂಬರಿಗಳನ್ನ, ಬಹುತೇಕ ಕಾದಂಬರಿಗಳನ್ನ, ಕಥೆಗಳನ್ನ ಓದುವತ್ತ, ಅದಾದ ನಂತರ ಲೇಖನಗಳನ್ನ ಓದಿ ನನಗೆ ಒಂಥರ ಹೇಳಬೇಕು ಅಂತಂದರೆ ನಮ್ಮ ಜನ್ರೇಷನ್ಗೆ ವಿಜ್ಞಾನದ ಬಗ್ಗೆ ಮತ್ತು ಇತಿಹಾಸದ ಬಗ್ಗೆ, ಸಾಹಿತ್ಯದ ಬಗ್ಗೆ ಮರು ಆಸಕ್ತಿ ಹುಟ್ಟಿಸಿದ್ದು ಅಂದರೆ Ganeshaiah ಸರ್ ಅಂತ ನನಗನ್ಸುತ್ತೆ. ಸೊ ನಾನು ಸುಮಾರು ಪ್ರಶ್ನೆಗಳನ್ನ ಕೇಳಬೇಕಂತ ಅಂದ್ಕೊಂಡಿದ್ದೆ, ಬಟ್ ಮೊದಲು ಮೊಟ್ಟ ಮೊದಲನೇ ಪ್ರಶ್ನೆ ನಾನು ಕೇಳಬೇಕು ಅಂದ್ಕೊಂಡಿದ್ದು, ಇತಿಹಾಸ, ಸಂಸ್ಕೃತಿ, ವಿಜ್ಞಾನ ಈ ಜಗತ್ತಿನೆಡೆಗೆ ನಿಮ್ಮನ್ನು ಸೆಳೆದದ್ದು ಯಾರು, ನಿಮ್ಮ ಗುರು ಈ ದಿಸೆಯಲ್ಲಿ ಯಾರು ಅಂತ ಫಸ್ಟ್ ಪ್ರಶ್ನೆ ಸರ್.
ಕೆಲವೊಮ್ಮೆ ಒಬ್ಬ ಗುರು ಅಂತ ಹೇಳೋಕೆ ಕಷ್ಟ ಆಗುತ್ತಪ್ಪ.
ಕರೆಕ್ಟ್. <laughs>
ಸ್ವಲ್ಪ ವಿವರವಾಗಿ ಹೇಳಬೇಕು ಅಂತಂದರೆ, ನನಗೆ ಇದೆಲ್ಲ ಶುರುವಾಗಿದ್ದು ಭಾಳ ಸಲ ಹೇಳ್ಬಿಟ್ಟಿದ್ದೀನಿ ಕತೆನ.
ಓಕೆ ಓಕೆ ಹ್ಞೂ ಹ್ಞೂ
ನನ್ನ ಚರಿತ್ರೆಯ ಇನ್ಸ್ಪಿರೇಷನ್ನು ನನ್ನ ಹೆಂಡತಿ.
ಓಕೆ ಓಕೆ
ಅವಳಿಗೆ ಭಾಳ ದಿವಸದಿಂದ ಚರಿತ್ರೆಯಲ್ಲಿ ಇಂಟ್ರೆಸ್ಟ್ ಇತ್ತು.
ಹ್ಞೂ ಹ್ಞೂ
ಸಂಭವ ಅವಳು ಸಂಬಂಧ ಬೆಳೆದ ಮೇಲೆ ಅದು ನನಗೆ ಸ್ವಲ್ಪ ಅಂಟ್ಕೊಂತು ಅನಿಸುತ್ತೆ ಆ ಜಾಡ್ಯ. ನಾನು ಎಲ್ಲೋ ಬೇರೆ ಕಡೆ ಹೇಳಿದ್ದೀನಿ, ನನ್ನ ಫಸ್ಟ್ ಎಕ್ಸ್ಪೀರಿಯನ್ಸು ಚರಿತ್ರೆಯಲ್ಲಿ ನನ್ನ ಹೆಂಡತಿ ಮತ್ತು ನನ್ನ ಫ್ರೆಂಡ್ ಉಮಾಶಂಕರ್ ಅಂತ ಅವರಿಬ್ಬರು ಸೇರಿ ನನ್ನನ್ನು ನಮ್ಮೂರ ಹತ್ರನೇ ಟೇಕಲ್ ಹತ್ರ ಒಂದು ಭೀಮಗುಡಿ ಅಂತಲೋ ಭೀಮ ಗುಹೆ ಅಂತಲೋ ಅಲ್ಲಿಗೆ ಕರ್ಕೊಂಡೋಗಿದ್ರು. ಭೀಮನ ಬೆಟ್ಟ ಅಂತಲೂ ಕರೀತಾರೆ ಅದನ್ನು, ಕೋಲಾರದ ಹತ್ರ.
ಕೋಲಾರ ಹತ್ರ. ಹ್ಞೂ ಹ್ಞೂ
ನನಗೆ ಗೊತ್ತಿರಲಿಲ್ಲ ಅಲ್ಲಿ ಆ ಥರದಿದೆ ಅಂತ. ನಮ್ಮ ಕರ್ನಾಟಕ ರಾಜ್ಯದ ಎ ಎಸ್ ಐ ಅವರು ಅಲ್ಲಿ ಒಂದು ಉತ್ಖನನ ಮಾಡ್ತಾಯಿದ್ರು. ಅದ್ರ ಬಗ್ಗೆ ಇವಳು ನನ್ನ ಹೆಂಡ್ತಿ ಎಸ್ ಆರ್ ರಾವ್ನ ಮೀಟ್ ಆಗಿದ್ಲು ಅವಳು ಅಂತಲ್ಲ.
ಓಕೆ.
ಸೊ ಅವರು ಹೇಳಿ ಅಲ್ಲೋಗಿ ಮುಖ್ಯಸ್ಥರು ಅವ ಅವಾಗ ಇನ್ನೂ ಮೇಲಕ್ಕೆ ಹೋಗಿದ್ರು ಅವರು.
ಎಸ್ ಆರ್ ರಾವ್ ಅಂದರೆ ಎಸ್ ಐದು ಮುಖ್ಯಸ್ಥರಾಗಿದ್ರ ಆ ಟೈಮ್? ಹ್ಞೂ ಹ್ಞೂ
ನಮ್ಮ ದ್ವಾರಕೆ ಕಂಡಿಡಿದ್ರಲ್ಲ, ಸಮುದ್ರದಲ್ಲಿ ಮುಳುಗಿದ ದ್ವಾರಕೆ, ಅವರು ಅವ್ರ ಮನೆಗೆಲ್ಲ ಹೋಗಿದ್ಲು ಅವಳು. ಅವಳಿಗೆ ಹುಚ್ಚು ಸ್ವಲ್ಪ ಈ ಥರದಲ್ಲ ಅಂದರೆ. ಸೊ ದ್ವಾರಕೆ ಬಗ್ಗೆ ಮಾತಾಡೋಕ್ಕೆಲ್ಲ ಹೋಗಿದ್ಲು. ಆವಾಗ ಅವ್ರು ಹೇಳಿದ್ರಂತೆ, ನಿಮಗೆ ಅಷ್ಟೊಂದು ಇಂಟ್ರೆಸ್ಟ್ ಇದ್ದರೆ ನೋಡಿ ಇಲ್ಲೇ ನಡೀತಾ ಇದೆ ಕೋಲಾರದಲ್ಲೇ ಉತ್ಖನನ, ಹೋಗಿ ಬನ್ನಿ ಅಂತ. ಕೃಷ್ಣಮೂರ್ತಿ ಅಂತ ಕಾಣುತ್ತೆ ಅವಾಗ ಸೂಪರಿಂಟೆಂಡೆಂಟ್ ಆಗಿದ್ದಿದ್ದು. ಸೊ ಅವ್ರಿಗೆ ಪರಿಚಯ ಮಾಡಿಕೊಂಡು ನಾವು ಬರಬೇಕು ಅಂದಾಗ ಅವ್ರು ಖುಷಿಯಾಗಿ ಇವ್ರನ್ನ ಕರೆದಿದ್ದರು, ಉಮಾಶಂಕರ್ನ ವೀಣಾನ. ಸೊ ನಾನು ಜೊತೆಯಲ್ಲಿದ್ದೆ, ನಾನು ಕರ್ಕೊಂಡೋದ್ರು. ಅಲ್ಲಿ ಉತ್ಖನನ ಆಗಿದೆ, ಅಗದಿದ್ದಾರೆ ಎಲ್ಲನೂ. ನಾವು ಅಲ್ಲಿ ಹೋದ್ವಿ, ಇಳಿತಾ ಇದ್ವಿ ಮೆಟ್ಲು ಬೈ ಮೆಟ್ಲು. ನನ್ನ ಎದುರುಗಡೆ ಗೋಡೆನಲ್ಲಿ ಅರ್ಧ ಎಕ್ಸ್ಪೋಸ್ ಆಗಿದ್ದು ಒಂದು ಮಡಿಕೆ. ನಾನು ಅವ್ರನ್ನ ಕೇಳಿದೆ, ಏನು ಸರ್ ಇದು ಅಂತ. ಅದು ಒಂದು ಮಗುವಿನ ಹೆಣ ಅಂತಂದರು.
ಓಹೋ ಹೋ ಹ್ಞೂ
ನಿಮ್ಗೆ ಏನೂ ಗೊತ್ತಿಲ್ಲ ನೋಡಿ, ಉತ್ಖನನ ಅಂದರೆ ಗೊತ್ತಿಲ್ಲ, ಆರ್ಕಿಯಾಲಜಿ ಗೊತ್ತಿಲ್ಲ, ಅಥವಾ ಈ ಏನೋ ಈ ಮೆಗಾಲಿಥಿಕ್ ಏಜ್ ಅಂತ ಹೇಳ್ತಾರಲ್ಲ, ಶಿಲಾಯುಗ, ಅದೇನು ಅಂತ ಗೊತ್ತಿಲ್ಲ. ತಕ್ಷಣ ನೋಡಿದ ತಕ್ಷಣ ಒಂದು ಮಗುವನ್ನು ಒಂದು ಮಡಿಕೆಯಲ್ಲಿ ಇಟ್ಟು ಇಲ್ಲಿ ಇಟ್ಟಿದ್ದಾರ ಅಂದ ತಕ್ಷಣ ಒಂಥರ ಆ ಉದ್ವೇಗ ಇದೆಯಲ್ಲ, ಅದೊಂದು ಸ್ಪಾರ್ಕ್ ಅಂತ ಕಾಣುತ್ತೆ ಸರ್.
ಕರೆಕ್ಟ್. ಹ್ಞೂ
ಆಮೇಲೆ ಅವತ್ತೆಲ್ಲ ಹೇಳಿದ್ರೆ ಹಿಂಗೆ ಹಿಂಗೆ ನಾವು ಒಂದೊಂದು ಹೆಜ್ಜೆ ಇಡ್ತಾ ಹೋದಾಗಲೂ ನಾವು ನೂರು ವರ್ಷ, ಇನ್ನೂರು ವರ್ಷ, ಮುನ್ನೂರು ವರ್ಷ ಹಿಂದಕ್ಕೆ ಹೋಗ್ತಾ ಇದ್ದೀವಿ ಅಂತ. ಸೊ ಹಂಗೆ ಹೇಳ್ತಾ ಇದ್ದಂಗೆ ಒಂದೊಂದು ಹೆಜ್ಜೆನೂ ಇಡ್ತಾ ಇರ್ಬೇಕಾದ್ರೆ ನಾವು ನೂರು ವರ್ಷ ಕೆಳಗಡೆ ಹೋಗ್ತಾ ಇದ್ದೀವಿ ಅಂತಂದರೆ ಯಾರೋ ನಮ್ಮ ಪುರಾತನ ವ್ಯಕ್ತಿಗಳು, ನಮ್ಮ ಚಾರಿತ್ರಿಕ ವ್ಯಕ್ತಿಗಳನ್ನ ನಾವು ಮುಟ್ತಾ ಇದ್ದೀವಿ ಅನ್ನೋ ಅನುಭವ ಇದೆಯಲ್ಲ, ಅದು ನಿಜವಾಗ್ಲೂ ಒಂಥರ ಥ್ರಿಲ್ಲಿಂಗ್ ಆಯ್ತದು.
ಹ್ಞೂ ಹ್ಞೂ ನಿಜ ನಿಜ ನಿಜ. ಹ್ಞೂ
ಅದಕ್ಕಿಂತ ಮುಖ್ಯವಾಗಿ ಹೇಳ್ತೀನಿ, ಅವತ್ತಿಂಗೆ ಮಾತಾಡ್ತಾ ಮಾತಾಡ್ತಾ ಅವರು ಸಾಯಂಕಾಲ ನಾಲ್ಕು ಗಂಟೆಯಲ್ಲಿ ಒಂದು ಮೆಗಾಲಿಥಿಕ್ ಸ್ಟೋನ್ ತೋರ್ಸೋಕೆ ಕರ್ಕೊಂಡೋದ್ರು. ಮೆನ್ಹರ್ಸ್ ಅಂತ ಕರೀತಾರೆ. ನೀವು ಈ ಆಸ್ಟ್ರಿಕ್ಸ್ ಅಂಡ್ ಒಬ್ಲಿಕ್ಸ್ ಹೋಗಿದರೆ ಆ ಒಬ್ಲಿಕ್ಸ್ ಹಿಂದ್ಗಡೆ ತೊಗೊಂಬರ್ತಾನಲ್ಲ ಮೆನ್ ಮೆನ್ಹರ್ ದೊಡ್ಡ ಕಲ್ಲುಗಳು, ಅದು ನಮ್ಮಲ್ಲೂ ಇದೆ.
ಹಾಂ ಹಾಂ ಓಕೆ ಓಕೆ
ಅದನ್ನು ಸತ್ತವರು ನಾವು ಉಳಿದಾಗ ಅದು ಗುರುತಿಗೆ ಅಂತ ಅದ್ರ ಮೇಲೆ ಈಗ ಈಗಲೂ ನಾವು ಅದನ್ನ ಹೇಳ್ತೀವಿ, ಏನೋ ತಲೆ ತಲೆಗಲ್ಲು ಅಂತ ಕರಿತೀವಿ. ಆ ತಲೆಗಲ್ಲು has come down into just a ಏನೋ ನೇಮ್ ಪ್ಲೇಟ್ ಥರ. ಈಗ ಒಂದು ಕಾಲದಲ್ಲಿ ಅದನ್ನು ದೊಡ್ಡದಾಗಿ ಉಳ್ತಾ ಇದ್ರು, ಅದು ಯಾಕೆ ಅಂತ ಬೇಕಾದ್ರೆ ಆಮೇಲೆ ಹೇಳ್ತೀನಿ. ಸೊ ಅದನ್ನು ತೋರ್ಸೋಕೆ ಕರ್ಕೊಂಡೋದ್ರು. ಅದನ್ನ ತೋರಿಸಿ ಕೆಳಗಡೆ ಉತ್ಖನನ ಆಗಿದ್ದು ನೋಡಿ, ಅಲ್ಲಿ ಬೋನ್ಸ್ ಎಲ್ಲ ಇತ್ತು, ಅಂದರೆ ಮ ಹೆಣ ಉಳಿದಾರೆ, ಅದರ ಮುಂದ್ಗಡೆ ಈ ಕಲ್ಲನ್ನ ಹಾಕಿದ್ದಾರೆ.
ಅದನ್ನು ತೋರಿಸಿ ಅಲ್ಲಿ ಪ್ರಶ್ನೆಗಳು ಕೇಳ್ತಾ ನಮ್ಮ ಎಕ್ಸೈಟ್ಮೆಂಟ್ ಎಲ್ಲ ನಮಗೆ. ಸಾಯಂಕಾಲ ಆಗ್ಬಿಡ್ತು, ನಮಗೆ ಬೆಂಗಳೂರು ಬರೋಕ್ಕಾಗಲ್ಲ. ತಿರುಗಿ ಅವರು ಪಾಪ ಕೃಷ್ಣಮೂರ್ತಿಯವರು, ಇಲ್ಲೇ ಇರಿ ಪರವಾಗಿಲ್ಲ, ಇವತ್ತು ನಮ್ಗೊಂದು ಟೆಂಟ್ ಕೊಡ್ತೀನಿ ನಿಮಗೆ ಅಂತಂದರು. ಸೊ ನನಗೆ ವೀಣಾಗೆ ಉಮಾಶಂಕರ್ಗೆ ಒಂದು ಟೆಂಟ್ ಕೊಟ್ಟು ಒಳಗಡೆ ಮಲಗಿಸಿದ್ರು. ರಾತ್ರಿ ಎಲ್ಲ ಅದೇ ನೆನಪುಗಳು, ಮಾತುಗಳು. ಆ ಟೆಂಟಲ್ಲಿ ಮಲ್ಕೊಂಡು ಯಾರೂ ಇಲ್ಲ ಅಲ್ಲಿ. You can imagine, ಮೇಲೆ ಆಕಾಶ, ಇಲ್ಲ ಬಲಗಡೆ ಈ ಕಡೆ ಸಾವಿರಾರು ವರ್ಷಗಳ ಹಿಂದಿನ ಚರಿತ್ರೆ. ಏನೋ ಆ ಚರಿತ್ರೆಯ ಆ ವ್ಯಕ್ತಿಗಳೆಲ್ಲ ನಮ್ಮ ಸುತ್ತ ಓಡಾಡ್ದಂಗೆ, ಆ ಚರಿತ್ರೆ ನಮ್ಮ ಮುಂದೆ ಎದ್ದು ನಿಂತು ಏನೋ ಒಂದು ನಾಟಕ ಮಾಡ್ದಂಗೆ. ಆವಾಗ ಶುರುವಾಗಿದ್ದಪ್ಪ ಇದು ಹುಚ್ಚು.
ಎಷ್ಟು ವರ್ಷಗಳ ಹಿಂದೆ ಸರ್ ಇದು?
ನಾನು ಆವಾಗ ಮದುವೆ ಆಗಿರಲಿಲ್ಲ. Some time during nineteen eighties ಅಂತ ಕಾಣುತ್ತೆ, ಏಯ್ಟಿ ಒನ್ ಏಯ್ಟಿ ಟೂ ಇರಬೇಕು. ನಾನು ಪಿ ಎಚ್ ಡಿ ಮಾಡ್ತಾ ಇದ್ನೋ ಅಥವಾ ಮುಗಿದಿತ್ತೇನೋ ಇತಿಹಾಸ.
ಸುಮಾರು ನಲ್ವತ್ತು ವರ್ಷಗಳ ಇತಿಹಾಸ ಇದೆ ಹಾಗಾದ್ರೆ.
ಆವಾಗ ನಾನು ಕರ್ಕೊಂಡೋಗಿ ತೋರಿಸಿದ್ದವರು. ಅಲ್ಲಿಂದ ನಮ್ಮ ಹುಚ್ಚು ಶುರುವಾಯಿತು. ಆಮೇಲೆ ಅಫ್ಕೋರ್ಸ್ ಅವಳು ಕುಣಿಗಲ್ ಹತ್ರ ಯಾವುದೋ ಒಂದು ಗುಡಿ ನೋಡಿ ತೋರಿಸಿದ್ಲು. ಅದರಲ್ಲಿ ಜೈನ ಏನೋ ವಿಗ್ರಹ, ಬುದ್ಧ ವಿಗ್ರಹ ಇದೆ ಅಂತ. ಅದು ಮೊದಲು ಕೆಲವರೆಲ್ಲ ಇಲ್ಲ, ನಮ್ಮಲ್ಲಿ ಬುದ್ಧಿಸಮ್ ಇಲ್ಲ, ಫಾರ್ಟಿ ಇಯರ್ಸ್ ಬ್ಯಾಕು ಬುದ್ಧಿಸಮ್ ಕಡೆ ಬರಲಿಲ್ಲ ಅಂತೆಲ್ಲ ನಂಬಿದ್ರು. ಬಟ್ ಆಮೇಲೆ ಅಕ್ಸೆಪ್ಟ್ ಮಾಡಿಕೊಂಡ್ರು. ತಿರುಗಿ ಟಿಪ್ಪುದು ಯಾವುದೋ ಒಂದು ಸ್ಮೆಲ್ಟಿಂಗ್ ಪ್ಲೇಸ್ ಅಂತ ತುಮಕೂರು ಹತ್ರ ಅವಳು ಹೋಗಿ ಅದನ್ನ ಕಂಡಿಡಿದು ಒಂದು ಪ್ರೆಸೆಂಟು ಮಾಡಿದ್ಲು ಯಾವುದೋ ಒಂದು ಸಣ್ಣ ಸಿಂಪೋಸಿಯಮಲ್ಲಿ. ಸೊ ಅವಳ ಜೊತೆ ಒಡನಾಟದಿಂದ history ನಲ್ಲಿ ನನಗೆ ಇಂಟ್ರೆಸ್ಟ್ ಬಂದಿದ್ದು. But I think I should also warn, ಹಾಗಂತ ಹೇಳ್ಬಿಟ್ಟು ಯಾರೇ ಬೇಕು ಅಂತಲ್ಲ, history ಗೆ ಎಲ್ಲರಿಗೂ ನಮಗೆ ಎಕ್ಸೈಟ್ಮೆಂಟ್ ಇರುತ್ತೆ, ಎಲ್ಲ ಒಂದು ಸ್ಪಾರ್ಕ್ ಬೇಕಾಗುತ್ತೆ ಅಷ್ಟೇ ಬೆಂಕಿ ಹಚ್ಕೊಳ್ಳೋಕ್ಕೆ. That spark was Umashankar and ನನ್ನ ವೈಫು. ಇದು history ಗೆ ನೀವು ಏನೋ ಗುರು ಅಂತ ಹೇಳೋಕ್ಕಾಗಲ್ಲ, ಕಾರಣ ಅಂತ ಹೇಳ್ಬೋದು. Because ನಾನು ಬರೆಯೋದಕ್ಕೆ ಕಾರಣ ಒಂದು ರೀತಿಯಲ್ಲಿ ನಾನು ನನ್ನ ತಲೆಯಲ್ಲಿ ಯಾವುದೋ ಒಂದು ಕತೆ ಬೆಳೆದಿತ್ತು, ಭಾಳ ಕಡೆ ಹೇಳ್ಬಿಟ್ಟಿದ್ದೀನಿ, ಅದಕ್ಕೋಸ್ಕರ let us not bore the viewers. So ಇವಳೇ ಮತ್ತೆ ವೀಣಾನೇ ಒಂದು ಸ್ಟಡಿ ಮಾಡಿದ್ಲು ಸೋಮನಾಥಪುರದಲ್ಲಿ, ಹೊರಗಿನ ಮೂರ್ತಿಗಳಲ್ಲಿ ಕೈಯಲ್ಲಿರುವ ಒಂದು ರಚನೆ ಬಗ್ಗೆ. ಜೊಹಾನ್ಸನ್ ಅಂತ ಒಬ್ಬರು ಅಮೇರಿಕಾದಿಂದ ಬಂದ ವಿಜ್ಞಾನಿ ಅದನ್ನು ನೋಡಿ ಅದು ಮುಸುಕಿನ ಜೋಳ ಅಂತ ಹೇಳಿದರು.
ಓಕೆ ಓಕೆ ಹ್ಞೂ
ಆ ಬಗ್ಗೆ ನಮ್ಮಲ್ಲಿ ಚರ್ಚೆ ಆಗ್ತಾ ಇತ್ತು. ಆ ಚರ್ಚೆ ಆಗ್ತಿರ್ಬೇಕಾದ್ರೆ ಇವಳು ನಾನನ್ನ ಟೆಸ್ಟ್ ಮಾಡ್ತೀನಿ, ಅದು ಮುಸುಕಿನ ಜೋಳನ ಅಲ್ವೋ ಏನೋ ಅಂತ she started taking observations. So ಆ ಟೈಮಲ್ಲಿ ಅವಳಿಗೊಂದು ಸಣ್ಣ ಪತ್ರ ಬಂದಿತ್ತು. ಅವರು ವೆರಿ ಇಮ್ಮೆಚ್ಯೂರ್ ಲೆಟರ್ ಅದು. ನೀವು ಅವಳು ಪಬ್ಲಿಷ್ ಮಾಡೋದ್ರ ಬಗ್ಗೆ ಕರೆಂಟ್ ಸೈನ್ಸಲ್ಲಿ ಅದು ಕವರ್ ಪೇಜಾಗಿ ಬಂತದ್ದು, ಅದು ಮೇಜಾ ಅಲ್ಲ ಅಂತ. ಅವಳು she showed that it is not maize, it is a Jain icon that has moved from North India to South India. ನಮ್ಮ ಸೀತಾಫಲ ಇದೆಯಲ್ಲ, ಸೀತಾಫಲದ ಹತ್ರ ಅವರು ಜೈಕ ಜೈನರು ಅದನ್ನು ಐಕಾನ್ ಆಗಿ, ಅಂದರೆ ಒಂದು ಚಿಂತಾಮಣಿ ಅಂತಲೋ ಆ ಥರ ಏನೋ ಉಪಯೋಗಿಸ್ತಾರೆ ಅದನ್ನು, ಕಲ್ಪವೃಕ್ಷ ಅಂತಲೂ ಕರೀತಾರೆ.
ಓಕೆ
ಆ ಕಲ್ಪವೃಕ್ಷ ಉತ್ತರದಿಂದ ದಕ್ಷಿಣಕ್ಕೆ ಬರಬೇಕಾದ್ರೆ ಕಾಪಿ ಎರರ್ ಆಗುತ್ತಲ್ಲ, ಅಲ್ಲಿರೋರು ಯಾರೋ ನೋಡಿರ್ತಾರೆ, ಮತ್ತೆ ಕಾಪಿ ಎರರ್ ಆಗುತ್ತೆ. ಅದನ್ನು ಬರ್ತಾ ಬರ್ತಾ ಸ್ವಲ್ಪ ಅದು ಎತ್ತರ ಆಗಿದೆ, ಹಂಗಾಗಿ ಅದು ಮುಸ್ಕಿನ ಜೋಳ ಥರ ಕಾಣುತ್ತೆ, ಮುಸ್ಕಿನ ಜೋಳ ಅಲ್ಲ ಅಂತ ಅವಳನ್ನು ತೋರಿಸಿದ್ಲು.
ಓಕೆ ಓಕೆ
ಅದ್ರ ಬಗ್ಗೆ ಯಾರೋ ಒಬ್ಬ ಜೈನರು ಒಂದು ಲೆಟ್ರ್ ಬರೆದಿದ್ರು, ಸ್ವಲ್ಪ ಬೆದರಿಕೆ ಲೆಟರು.
ನಮ್ಮ ಜೈನಿಸಮ್ ಐಕಾನ್ ಬಗ್ಗೆ ಎಲ್ಲ ಹೇಳೋಕ್ಕೆ ನಿಮ್ಗೆ ಏನು ಅಧಿಕಾರ ಇದೆ, ನೀವು ಏನು ಮಾಡಿದ್ದೀರಾ ಅಂತ ಸ್ಕಾಲರ ನೀವು, ಹಾಗೆ ಹೀಗೆ ಮಾತಾಡಬೇಡಿ, ಇದ್ರ ಬಗ್ಗೆ ಹೀಗೆಲ್ಲ ಹೇಳ್ಬೇಡಿ ಅಂತ. But scientifically the paper was accepted ಅಷ್ಟೇ, ಅಲ್ಲಿ ಮುಗಿದಿತ್ತದು. ಅದಾದಮೇಲೆ ನಾನು ಹೆಂಡ್ತಿ ಒಂದು ಸಲ ಇಂಗ್ಲೆಂಡ್ಗೆ ಎಡಿನ್ಬರೋಗೆ ಹೋಗಿದ್ಲು M A M S C ಮಾಡೋಕ್ಕೆ ಅಂತ.
ನಿಮ್ಮ ನಿಮ್ಮ ವೈಫ್ ಏನು ಆ್ಯಕ್ಚುಲಿ ಇದ್ರು sir?
Okay, she is a veterinary professor ಆಗಿದ್ಲು.
Okay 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 ಹ್ಞೂ
ಬಟ್ ಆ ಟೈಮಲ್ಲಿ ಅವಳು just M S M S C ಮುಗಿಸಿ ಕೆಲಸಕ್ಕೆ ಸೇರ್ಕೊಂಡಿದ್ಲು. ಸೊ ಆವಾಗ ಯಾರೋ ಎಡಿನ್ಬರೋದಿಂದ ಬಂದ ಒಬ್ಬ ಪ್ರೊಫೆಸರ್, ಲೇಡಿ ಪ್ರೊಫೆಸರು, ನಮ್ಮಲ್ಲಿ ಫೆಲೋಶಿಪ್ಸ್ ಇದೆ ಅನಿಮಲ್ ಬಿಹೇವಿಯರ್ಗೆ, ನಿಮ್ಮಲ್ಲಿ ಯಾರಾದರೂ ಇದ್ದರೆ ನೋಡಿ ಅಂತ ಅವರು ಡೀನ್ಗೆ ಹೇಳಿದಾಗ, ಅವರು ಡೀನು ನಮ್ಮಲ್ಲಿ ಅನಿಮಲ್ ಬಿಹೇವಿಯರ್ ಮೇಲೆ ಈ ಹುಡುಗಿ ಮಾಡ್ತಿದ್ದಾಳೆ ಅಂತ ಕರೆದು ಇಂಟ್ರೊಡ್ಯೂಸ್ ಮಾಡಿದ್ರೆ, ಇವಳು ಒಂದೆರಡು ಪೇಪರ್ ಇಟ್ಟಿದ್ದಾಳೆ ಅವಳ ಮುಂದೆ, ಅನಿಮಲ್ ಬಿಹೇವಿಯರ್ ಅಂತ ಒಂದು ಜರ್ನಲ್ಲು. ಅದನ್ನು ನೋಡಿ ಆಯಮ್ಮನಿಗೆ ಆಶ್ಚರ್ಯ, ಅನಿಮಲ್ ಬಿಹೇವಿಯರ್ಲಿ ಪೇಪರ್ ಇದೆಯಾ ಅಂತ.
Okay okay
So she deserves this post ಅಂತ ಕೊಟ್ಟಿದ್ರು. ಅದನ್ನು ಕೊಟ್ಟು ಅವಳು ಅಲ್ಲಿ ಹೋಗಿದ್ಲು. ಆದರೆ ಅಷ್ಟೊತ್ತಿಗೆ ನಮ್ಮ ಮದುವೆ ಆಗಿತ್ತು. ನಮಗೆ ನನ್ನ ಮಗಳು ಪುಣ್ಯ ಹುಟ್ಟಿದ್ಲು, ಒಂದೂವರೆ ವರ್ಷ ಅವಳಿಗೆ. ಅವಳನ್ನ ಬಿಟ್ಟೋಗಿದ್ಲು ಅವಳು. ಅಲ್ಲೋದ್ಮೇಲೆ ಏನಾಗಿದೆ, ಅವಳಿಗೆ ಮಗಳ ಚಿಂತೆ, I mean ನೆನಪು ಕಾಡಿದೆ ಅಂತ ಕಾಣುತ್ತೆ. ನನಗೆ ಇದ್ದಕ್ಕಿದ್ದಂಗೆ ಒಂದು ಲೆಟ್ರ್ ಬಂತು, ಫ್ಯಾಕ್ಸ್ ಅವಾಗ, ಲೆಟ್ರು ಅಲ್ಲ. Your wife is in hospital, please come as early as possible ಅಂತ.
ಓ ಹ್ಞೂ ಓಕೆ
ನನಗೆ ಇಲ್ಲಿ ಚಿಂತೆ, ಏನಾಯ್ತು ಇವಳಿಗೆ ಅಂತ. ದಾರಿಲಿ ಹೋಗ್ತಾ ಉದ್ದಕ್ಕೂ ನಾನು ಯೋಚನೆ ಮಾಡ್ಕೊಂಡು ಹೋದೆ, ಏನಾಗಿರ್ಬೋದು ಇವಳಿಗೆ, ಅಲ್ಲಿ ಯಾರಾದರೂ ಏನೋ ತೊಂದರೆ ಕೊಟ್ಟಿರ್ಬೋದಾ, ಇವಳು ಸ್ಟ್ರೆಸ್ ಆಗಿರ್ಬೋದಾ ಅಂತ. ಈ ಲೆಟ್ರ್ ಜ್ಞಾಪಕ ಆಯ್ತಲ್ಲ, ಯಾರೋ ಲೆಟ್ರ್ ಬರೆದಿದ್ದು, ಹಂಗೇನಾದರೂ ಆಗಿರ್ಬೋದಾ ಅಲ್ಲ ಅಂತ ಯೋಚನೆ ಮಾಡ್ತಾ ಮಾಡ್ತಾ ಅದೇನೋ ಒಂದು ಎಳೆ ಬೆಳೀತು, ಕಥೆ ಎಳೆ.
ಹ್ಞೂ ಜೈನ ಹ್ಞೂ
ಸರ್ ಅಲ್ಲೋದೆ ನೋಡಿದ್ರೆ ಏನೂ ಆಗಿರಲಿಲ್ಲ ಅವಳಿಗೆ. She was just remembering her daughter. ಅವಳ ಮಗಳಿಗೆ ಅಂತ ಏನೇನೋ ಕೊಂಡ್ಕೊತಾ ಇದ್ದಿದ್ದು ನೋಡಿ ಅಲ್ಲಿ ಅವರ ಡಿಪ್ರೆಸ್ ಆಗಿದ್ದಾಳೆ ಇವಳು ಅಂತ ಹೇಳ್ಬಿಟ್ಟು, ಅಲ್ಲಿ ಗೊತ್ತಲ್ಲ ಸ್ವಲ್ಪ ಮಗಳ ಬಗ್ಗೆ ಜಾಸ್ತಿ ಹೇಳಿದ್ರು, she is home ಸಿಕ್ಕು ಹಾಗೆ ಅಂತ ಹಾಸ್ಪಿಟ್ಲ್ಗೆ ಹಾಕ್ಬಿಡ್ತಾರೆ.
ಅದೇ ಅದೇ ಅದೇ
ಅಲ್ಲಿ ಹೋದೆ, ಹೋದ ತಕ್ಷಣ ಎದ್ದು ಬಂದು, ಅಪ್ಪ ಹ್ಯಾಬಿಲೀಸ್ ನಾನು ಕರ್ಕೊಂಡು ಹೋಗ್ಬಿಡಿ, ನಾನು ಇಲ್ಲಿ ಇರೋದು ಬೇಡ, ನಾನು ನಾನು ಇಲ್ಲಿ ಇರೋಲ್ಲ ಅಂತಂದ್ಲು. ಸರ್ ಆಮೇಲೆ ಎಲ್ಲ ತೀರ್ಮಾನ ಮಾಡಿ ಕ್ಯಾನ್ಸಲ್ ಮಾಡೋದಕ್ಕೆ ಅಡ್ಮಿಷನ್ ಅಂತ ಬಿಟ್ಬಿಟ್ಟು ಅದನ್ನು ವಾಪಸ್ ಬರ್ತಾ ಇರ್ಬೇಕಾದ್ರೆ ದಾರಿಲಿ ಹೇಳ್ತಾ ಇದ್ದೆ, ಹಿಂಗಾಯ್ತು ಕಣೋ, ನನಗೆ ಏನಾಗಿರ್ಬೋದು ಅಂತ ಗೊತ್ತಾಗಿಲ್ಲ, ಹಿಂಗೆ ನಿಂಗೆ ಲೆಟ್ರ್ ಬಂದಿತ್ತಲ್ಲ ಅದಕ್ಕೋಸ್ಕರ ಹಿಂಗೆಲ್ಲ ಯೋಚನೆ ಮಾಡ್ಕೊಂಬಂದೆ, ಆ ಸ್ಟ್ರಕ್ಚರ್ಗಳ ಬಗ್ಗೆ ನಿಂಗೆ ಯಾರೋ ಎದುರಿಸ್ಬಿಟ್ಟಿದ್ದಾರೆ, ಏನೋ ಆಗಿದೆ ನಿಂಗೆ ಅಂತ ಹೇಳ್ಬಿಟ್ಟಂತ. ಪರವಾಗಿಲ್ಲ, ಚೆನ್ನಾಗಿ ಕತೆ ಕಟ್ತೀರಾ ಅಂದ್ಲು.
So that was the first ಕತೆ.
That is in the plane she told, ಕತೆ ಕಟ್ತೀರಾ ಅಂತ. ಅಲ್ಲಿಂದ ಶುರುವಾಗಿದ್ದು ಮನೆಗೆ ವಾಪಸ್ ಬಂದೆ, ಇವಳು ಕತೆ ಕಟ್ತೀರಾ ಅಂತಂತಂದಾಗ ಅದು ಒಂದು ಸ್ವಲ್ಪ ಬಂತಲ್ಲ ಅದಕ್ಕೆ ಶಕ್ತಿ. ಯೋಚನೆ ಮಾಡ್ತಾ ಮಾಡ್ತಾ this is in nineteen ninety three,
ಹ್ಞೂ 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 ಹ್ಞೂ
almost fifteen years ಆ ಕತೆ ನಲ್ಲಿ ಬೆಳೀತಾನೆ ಇತ್ತು.
Okay okay okay
two thousand ಫೈವಲ್ಲೋ ಸಿಕ್ಸಲ್ಲೋ ನಾನು ಡೆಲ್ಲಿಗೆ ಹೋಗ್ತಿರ್ಬೇಕಾದ್ರೆ ನಮ್ಮ ಬೆಂಗಳೂರು ಏರ್ಪೋರ್ಟಲ್ಲಿ ಈ ಡಾವಿನ್ಸಿ ಕೋಡ್ ತೊಗೊಂಡೆ, ಎಲ್ಲರೂ ಮಾತಾಡ್ತಿದ್ದಾರಲ್ಲ ಅಂತ. ಅದನ್ನ ತಗೊಂಡು ನೋಡ್ತಾ ಇರ್ಬೇಕಾದ್ರೆ to my surprise I found that my story is running there.
Okay
Only thing is ಅವನು ಅವರು ಕ್ರಿಶ್ಚಿಯಾನಿಟಿ ಮೇಲೆ ಬರೆದಿದ್ದಾರೆ, ನನ್ನಲ್ಲಿ ಜೈನಿಸಮ್ ಮೇಲೆ ನನ್ನ ಕತೆ ಬೆಳೆದಿದ್ದು. ಒಂದೊಂದು ಚಾಪ್ಟರ್ ಹೋಗ್ತಾ ಇದ್ದಂಗೆ ಯಾಕೋ ನನ್ನ ಕಥೆಯಲ್ಲಿ ಹೆಂಗಾಯ್ತು ಹಂಗೆ ಆಗ್ತಾ ಇದೆಯಲ್ಲ ಅಂತ ಅನ್ನಿಸ್ತು. Why shouldn't I write ಅಂತ ನಾನು ಶುರು ಮಾಡಿದೆ ಇಂಗ್ಲೀಷಲ್ಲಿ.
ಹ್ಞೂ ಹ್ಞೂ ಹ್ಞೂ
ಸೊ ಒಂದು ಐವತ್ತು ಅರವತ್ತು ಪೇಜ್ ಇಂಗ್ಲೀಷಲ್ಲಿ ಬರೆದೆ.
ನಂಗೆ ಯಾಕೋ ಕೆಲವು ಕ್ಲೂಸ್ ಬರುತ್ತಲ್ಲಿ, ಆ ಕ್ಲೂಸ್ ಎಲ್ಲ ನಮ್ಮ ಲೋಕಲ್ ಲ್ಯಾಂಗ್ವೇಜ್. ಈ ಲೋಕಲ್ ಲ್ಯಾಂಗ್ವೇಜ್ ಕ್ಲೂಸ್ನ ಇಂಗ್ಲೀಷಲ್ಲಿ ಕೊಡೋಕ್ಕಾಗಲ್ಲ ಅಂತ ಅದನ್ನ ಪಕ್ಕಕ್ಕಿಟ್ಟು ಕನ್ನಡದಲ್ಲಿ ಬರೆಯೋಕ್ಕೆ ಶುರು ಮಾಡಿದೆ. ಅಲ್ಲೂ ಒಂದು ಅರವತ್ತು ಪೇಜ್ ಬರೋವರೆಗೂ ಕಷ್ಟ ಆಯಿತು. ಆಮೇಲೆ ಸ್ವಲ್ಪ ಸುಲಲಿತವಾಗಿ ಹೋಯಿತು. ಆಂಗ್ಲಿಂದ ಕಂಟಿನ್ಯೂ ಆಯ್ತದು. ಆಮೇಲೆ ಯಾವಾಗ ಒಂದು ಸಲ ನನ್ನ ಮಗಳ ಕತೆ ಹೇಳ್ತಿರ್ಬೇಕಾದ್ರೆ ಅವಳು ಇಂಟ್ರೆಸ್ಟ್ ತೋರಿಸಿದ್ಲು, ಏನೋ it continued and all. ನಾವು ನಿಮ್ಗೆ ಎರಡನೇ ಗುರು ಅಂತಂದರೆ ಆಗಿದ್ರೆ ಏನೋ ಡಾವಿನ್ಸಿ ಕೋಡ್ನ ಆಥರು.
Yes yes
so ಹಾಗೆ ವೆರಿ ಡಿಫಿಕಲ್ಟ್ ಟು ಸೇ ಅದು ಗುರು ಅಂತಲೋ ಕಾರಣ ಅಂತಲೋ ಅಥವಾ ಇನ್ಸ್ಪಿರೇಷನ್ ಅಂತಲೋ.
yeah of course
But I was suddenly inspired by bro Dan Brown.
Dan Brown.
Yeah,
So ಹಾಗೆ ನಮ್ಮ ಗಣೇಶ ಸರ್ ನಮಗೆ ಕಥೆಗಳನ್ನ ಬರೆಯೋಕ್ಕೆ ಶುರುವಾಗಿದ್ದು, ಕಾದಂಬರಿಗಳನ್ನ ಬರೆಯೋಕ್ಕೆ ಶುರು ಮಾಡಿದ್ದು. ಆ ಪುಸ್ತಕ ನಾನು ಓದಿದ್ದೀನಿ ಸರ್. ಈ ಪುಸ್ತಕದ ಹೆಸರೇನು? ಮತ್ತೆ ಕನಕ ಮುಸುಕು.
Kanaka Musuku.
ಓದದೇ ಇರೋರು ದಯವಿಟ್ಟು ಆ ಪುಸ್ತಕದಿಂದ ಶುರು ಮಾಡ್ಬೋದು ನೀವು. ಮತ್ತು ನಾನು ಯಾವುದೆಲ್ಲ ಪುಸ್ತಕಗಳ ಬಗ್ಗೆ ಮಾತಾಡ್ತೀನಿ ಸರ್ ಜೊತೆಗೆ, ಇದು ಡ್ಯಾನ್ ಬ್ರೌನ್ದು ಡಾವಿನ್ಸಿ ಕೋಡ್ ಇರ್ಬೋದು, ಕನಕ ಮುಸುಕು ಇರ್ಬೋದು, ಅಥವಾ ಯಾವುದೇ ಪುಸ್ತಕ, ಅದ್ರ ಎಲ್ಲ ಲಿಂಕ್ಗಳನ್ನ ನಾನು ಸ್ಕ್ರೀನ್ ಮೇಲೆ ಹಾಕಿರ್ತೀನಿ. ಆಸಕ್ತರು ದಯವಿಟ್ಟು ಕೊಂಡು ಓದಿ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಸೊ ಈಗ ವಾಪಸ್ ನಾವು ನಮ್ಮ ಮಾತುಕತೆಗೆ ಬರೋದಾದರೆ, ಇತಿಹಾಸದ ಬಗ್ಗೆನೇ ನಾವು ಮಾತಾಡ್ತಾ ಇರೋದ್ರಿಂದ ಇತಿಹಾಸದ ಒಂದು ಒಂದಷ್ಟು ಪ್ರಶ್ನೆಗಳನ್ನ ನಾನು ಅಂದ್ಕೊಂಡಿದ್ದೆ ಸರ್. ಮೊದಲನೇ ಪ್ರಶ್ನೆ ನಾನು ಯೋಚನೆ ಮಾಡಿದ್ದು, ನಾವು ಬಹಳಷ್ಟು ಸಲ ನಮಗೆ ಬೇಕಾದ ಇತಿಹಾಸವನ್ನು ನಾವು ತಿಳ್ಕೊಳ್ಳೋಕೆ ಇಷ್ಟಪಡ್ತೀವಿ ಮತ್ತು ನಮಗೆ ನಾವು ಅಂದ್ಕೊಂಡ್ರೆ ಇತಿಹಾಸ ಸುತ್ತಮುತ್ತ ಪೂರಕ ಸಾಕ್ಷಿಗಳನ್ನ ಸೃಷ್ಟಿ ಮಾಡ್ಕೊಳ್ಳೋಕೆ ನಾವು ಇಷ್ಟಪಡ್ತೀವಿ. ಸೊ ಬಹಳ ಸಲ ಹಂಗದು ನಮ್ಮ ಸೈಕಿನಲ್ಲಿ, ಜನರ ಸೈಕಿನಲ್ಲಿ ಇದು ಇವ್ರು ಹಿಂಗೆ ಅಂದರೆ ಅದಕ್ಕೆ ಸುತ್ತಮುತ್ತ ಇರುವಂಥ ಎಲ್ಲ ಘಟನೆಗಳು ನಮಗೆ ನನ್ ಸೊ ಆ ಥರ. ಸೊ ಯಾಕೆ ಇದನ್ನ ಹೇಳ್ತಾ ಇದ್ದೇನೆ ಅಂದರೆ, ನಮಗೆ ಗೊತ್ತಿಲ್ಲದಂಥ ಕೆಲವೊಂದು ನಮಗೆ ಅಪ್ರಿಯವಾಗಬಹುದಂಥ ಕೆಲವೊಂದು ಮಿತ್ಗಳಿರ್ಬೋದು ಇತಿಹಾಸದಲ್ಲಿ. ನಾವು ಅನ್ಕೊಂಡಿರ್ತೀವಿ ಇದು ಹೀಗೆ ಅಂತ, ಇದು ಹಾಗಿರಲ್ಲ, ಅದು ಫ್ಯಾಕ್ಚುಯಲ್ ಆಗಿ ನೋಡಿದಾಗ. ಆ ಥರದ್ದು ಒಂದಷ್ಟು ಐತಿಹಾಸಿಕ ಮಿತ್ಗಳನ್ನ ಹೇಳ್ಬೋದಾ ಸರ್ ನೀವು, ಇತಿಹಾಸದಲ್ಲಿರುವಂಥ ಮಿತ್ಗಳನ್ನ?
ಮಿತ್ತು ಮಿತ್ ಅಂತ okay, let us call for the moment as myth ಅಂತ. ಒಂದು ಮಿತ್ ನನಗೆ in fact it also became a material for my novel is Aryan invasion ಅಪ್ಪ.
Aryan invasion, ಹ್ಞೂ
ಇದು ಈಗ ಬಹಳ ಕಾಮನ್ ಆಗಿಬಿಟ್ಟಿದೆ, ಎಲ್ಲರೂ ಈಗ ಅದನ್ನ ಅಕ್ಸೆಪ್ಟ್ ಮಾಡ್ಕೊಂಡಿದ್ದಾರೆ, ಹೌದು Aryan invasion is a myth ಅಂತ. ಆದರೆ ನಾನು ಶಿಲಾಕುಲ ವಲಸೆ ಕಾದಂಬರಿ ಬರೆದಿದ್ದು ಆಲ್ಮೋಸ್ಟ್ ಒಂದು ಫಿಫ್ಟೀನ್ ಇಯರ್ಸ್ ಬ್ಯಾಕ್ ಅಂತ ಕಾಣುತ್ತೆ, ಅಥವಾ ಟ್ವೆಲ್ವ್ ಇಯರ್ಸ್ ಬ್ಯಾಕ್. ಆಗ ಯಾರೂ ಇದನ್ನ ಅಕ್ಸೆಪ್ಟ್ ಮಾಡ್ಕೊಂಡಿರಲಿಲ್ಲ. Among the intellectual it was believed that Aryans came from outside and it's the Germans, it's the Europeans uh, who actually were the Aryans.
Aryan
And ಇಂಡಿಯಾದಲ್ಲಿರ್ತಕ್ಕಂಥ so called brainy people are only living on the borrowed genes of those Europeans ಅನ್ನೋ ರೀತಿ ಅವರು ಪ್ರೊಜೆಕ್ಟ್ ಮಾಡಿದ್ದಾಗ. ಅದಕ್ಕೊಂದು ದೊಡ್ಡ ಇತಿಹಾಸ ಇದೆ, ಶಿಲಾಕುಲ ವಲಸೆಲ್ಲ ಬರೆದಿದ್ದೀನಿ.
ಶಿಲಾಕುಲ ವಲಸೆ ಪುಸ್ತಕದಲ್ಲಿ ಅದು ಅದಕ್ಕೆ ಬರುತ್ತೆ. ಜೊತೆಗೆ ಇನ್ನೊಂದು ನಾನು ಚಿಕ್ಕದಾಗಿ ಒಂದು ಸಣ್ಣದಾಗಿ ಸೇರಿಸ್ಬಿಡ್ತೇನೆ. ಮಿತ್ ಅಂದ್ರೆ ಏನು ಅಂತಂದ್ರೆ ಸರ್, ಮಿತ್ ಅಂದ್ರೆ ಎರಡು ಅರ್ಥಗಳು ಬರ್ಬೋದು ನನ್ನ ಪ್ರಕಾರ. ಒಂದು ಸುಳ್ಳು ಅಂತನೂ ಆಗ್ಬಹುದು, ಇನ್ನೊಂದು ಐತಿಹ್ಯ ಅಂತನೂ ಆಗ್ಬಹುದು, ಒಂದು ನಾವು ನಂಬಿಕೊಂಡು ಬರುವ ಒಂದು ಬಂದಿರುವಂಥ ಒಂದು ಒಂದು ವಿಚಾರ ಆಗಿರಬಹುದು.
ಎಲ್ಲ ಪೂಲ್ ಪೂಲಾಗಿ ಮಾತಾಡೋಣ, ಅವೆಲ್ಲವೂ ಸೇರ್ಕೊಳ್ಳುತ್ತೆ ಅಂದ್ಕೊಳ್ಳೋಣ.
ಕೂಲಾಗಿ ಮಾತಾಡ ಎಲ್ಲ ಸೇರ್ಕೊಂಡ್ರು. ಹ್ಞೂ
ಯಾಕಂದರೆ ಕೆ ಒಂದೊಂದು ಸಲ ಈ ಮಿತ್ ಅನ್ನೋದಕ್ಕೆ ಸರಿಯಾದ ಕನ್ನಡದ ಇದು ಕೂಡ ಇಲ್ಲ.
ಇಲ್ಲ. Yeah yeah
In fact it is not there. ನಾನು ಭಾಳ ದಿವಸದಿಂದ ಹುಡುಕಿದ್ದೀನಿ.
ಹ್ಞೂ ಹ್ಞೂ
ಉದಾಹರಣೆಗೆ ನಾನು ಅಲಮೇಲಮ್ಮನ, ಅದಕ್ಕೆ ಬರೋಣ ಆಮೇಲೆ, ಅಲಮೇಲಮ್ಮನ ಕತೆ ಬರೀಬೇಕಾದ್ರೆ ಇಂಗ್ಲೀಷ್ ಜೊತೆ ಮಾತಾಡ್ಬೇಕಾದ್ರೆ ಅದನ್ನ ಏನು ಹೇಳಬೇಕು ಅಂತ ಗೊತ್ತಿಲ್ಲ. ಮಿರಾಕಲ್ ಅನ್ಬೇಕಾ, ಮಿತ್ ಅನ್ಬೇಕಾ, ಪವಾಡ ಅಂತ ಕರಿತೀವಿ ನಾವು ಅದನ್ನು.
ಕರೆಕ್ಟ್.
ಅದನ್ನು ಮಿರಾಕಲ್ ಅಂತ ಹೇಳ್ತಾರೆ. ಬಟ್ ಮಿರಾಕಲ್ಗೆ ಆಕ್ಚುಲ್ ಮೀನಿಂಗ್ ತೊಗೊಂಡ್ರೆ ಆ ಕತೆ ಫಿಟ್ ಫಿಟ್ ಆಗಲ್ಲ ಅಲ್ಲಿ. ಸೊ ಹಾಗೆ we will not have equivalent, but myth ಅಂತ ಕನ್ಸಿಡರ್ ಮಾಡೋಣ ಈಗ. So that's one of the greatest historical myths which is, I would say, not just Indian, international.
Okay.
Internationally it's a myth.
ಹ್ಞೂ
ಎಷ್ಟು ಲೆವೆಲ್ಗೆ ಅಂತಂದರೆ ನಿಮಗೆ ಗೊತ್ತಿರಬೇಕು, Hitler believed himself is an Aryan. ಅವನ ಅಸಿಸ್ಟೆಂಟ್ ಒಬ್ಬ ಇರ್ತಾನೆ ಹಿಮ್ಲರ್ ಅಂತ. ಅವನು ಎಷ್ಟು ಬಿಲೀವ್ ಮಾಡಿದ್ದ, ನಾನು ಏನೋ ಆರ್ಯನ್ನು, we are great civilisation ಅಥವಾ ಗ್ರೇಟ್ ಬ್ಲಡ್ ನಮ್ಮದು ಅನ್ನೋದಕ್ಕೆ ಭಗವದ್ಗೀತೆಯ ಒಂದು ಮಿನಿ ಫಾರ್ಮ್ನ ಯಾವಾಗಲೂ ಜೋಬಲ್ಲಿ ಇಟ್ಕೊಂಡು ನೋಡ್ತಿದ್ನಂತ ಅವನು, ಹಿಮ್ಲರ್.
ಓಕೆ ಓಕೆ ಹ್ಞೂ
ಯಾಕೆಂದರೆ ಆ ಕಾಲದಲ್ಲಿ linking up this Vedic literature, Bhagavad Gita and Aryans and this Aryan invasion stories, ಆ ರಥಗಳಲ್ಲಿ ಬಂದು ಅವರು ದಾಳಿ ಮಾಡೋದು, ಇದೆಲ್ಲ ಒಂಥರ was so exciting to the Europeans that it was it had become a fashion for some people to show that I am an Aryan.
Okay.
ಹಾಗಾಗ್ಬಿಟ್ಟಿತ್ತು. ಯಾವ ಲೆವೆಲ್ಗೆ ಅಂತಂದರೆ, ಯಾರೋ ಒಬ್ಬ ನೀನು ಆರ್ಯನ್ ಅಲ್ಲ ಅಂದ್ರೆ, ಇಲ್ಲ ನಮ್ಮ ಅಮ್ಮ ಆರ್ಯನ್ ಜೊತೆ ನಾನು ಹುಟ್ಟಿಸಿರೋದು, ನಮ್ಮ ಅಪ್ಪ ಆರ್ಯನ್ ಅಲ್ಲ, ಈ ರೀತಿ ಏನೋ ಆ ಲೆವೆಲ್ಗೆ ಹೊರಟೋಗಿತ್ತು ಅವಾಗ ಅದು ಅತಿರೇಕಗಳು.
ಓಕೆ, ಅತಿರೇಕಗಳು. ಹ್ಞೂ
ಅದು ನಿಮಗೆ ಗೊತ್ತಿರಬೇಕಲ್ಲ, ಇತ್ತೀಚೆಗೆ ನಮ್ಮ ಭಾರತದಲ್ಲೂ ಕೂಡ ಅದರ ಪ್ರಭಾವ ನಾರ್ತಲ್ಲಾಗಿದ್ದು. ಉದಾಹರಣೆಗೆ ಆರ್ಯನ್ ವ್ಯಾಲಿ ಅಂತ ಒಂದು ವಿಲೇಜ್ ಅಂತ ಒಂದು ಕಣಿವೆ ಇದೆ ಕಾಶ್ಮೀರದಲ್ಲಿ.
ಹ್ಞೂ ಓಕೆ ಹ್ಞೂ
ಅಲ್ಲಿ there is an Aryan village. ಎಷ್ಟೋ ಜನ ಬ ಜರ್ಮನ್ಸು ನಮ್ಮ ಮೂಲ ಆರ್ಯನ್ ಬ್ಲಡ್ಡಲ್ಲಿ ಹಾಳಾಗ್ಬಿಟ್ಟಿದೆ ಅಂತ ನಂಬಿದವರು ಆ ಆರ್ಯನ್ ಬ್ಲಡ್ನ ಹುಡ್ಕೊಂಬರ್ತಾರೆ. ಆರ್ಯನ್ಸ್ ಅಲ್ಲಿಂದ ಬಂದಿದ್ದಾರೆ ತಾನೆ ಇಂಡಿಯಾಗೆ, ಅವ್ರ ನಂಬಿಕೆ ಪ್ರಕಾರ ಅವರೆಲ್ಲೋ ಇರಬೇಕಲ್ಲ, ಇದ್ದರೆ ಅವ್ರ ಹತ್ರ ಮೂಲ ಆರ್ಯನ್ ಬ್ಲಡ್ ಇರುತ್ತೆ, ಅದನ್ನು ನಾವು ತಗೋಬೇಕು ಅಂತ. There was this pregnancy tourism.
Okay.
It's a well known, well recorded also.
ಯಾ, ನೀವು ಕಥೆ ಕೂಡ ಬರೆದಿದ್ದೀರ ಅದ್ರ ಬಗ್ಗೆ, ಮಯೂರದಲ್ಲಿ ಪ್ರಕಟ ಆಗಿದೆ.
ಬರ್ದಿದ್ದೇನೆ ಅದ್ರ ಮೇಲೆ, ಆರ್ಯ ವೀರ್ಯ ಅಂತ.
ಹೌದು, ಕರೆಕ್ಟ್. ಹ್ಞೂ
ಸೊ ಅಲ್ಲಿಂದ ಲೇಡೀಸ್ ಬಂದು ಇಲ್ಲಿ ಗುಟ್ಟಾಗಿ ಇಲ್ಲಿನ ಜನಗಳ ಜೊತೆ ಬೆರೆತು ಯಾರೋ ಒಬ್ಬನ ಜೊತೆ ಏನೋ ಇನ್ಸೆಮಿನೇಟ್ ಮಾಡಿಸ್ಕೊಂಡು ಅಥವಾ ಮೀಟಿಂಗ್ ಮಾಡಿ ಅವರು ವೀರ್ಯ ತಗೊಂಡು ಮಕ್ಕಳ ಹೋಗಿ ವಾಪಸ್ ಹುಟ್ಟಿಸಿರೋದು ಇದು. ಯಾಕೆಂದರೆ ಆರ್ಯನ್ ಬ್ಲಡ್ಡನ್ನು ನಾವು ಉಳಿಸ್ಕೋಬೇಕು ಅಂತ ಈ ಲೆವೆಲ್ಗೆ ಹೋಗಿದೆ ಅದು. ಇಂಟರ್ನ್ಯಾಷನಲ್ ಮಿತ್ ಇದು ನನ್ನ ದೃಷ್ಟಿನಲ್ಲಿ. ಆದರೆ ಬರ್ತಾ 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 ಅದು ಏನೋ ಡಿಸ್ಪ್ರೂವ್ ಆಯಿತು. ಫಾರ್ಚುನೇಟ್ಲಿ ನಮ್ಮ ದೇಶದ ಇತಿಹಾಸಕಾರರು ಅದಕ್ಕೆ ವಿರುದ್ಧವಾಗಿ ಎದ್ದು ನಿಂತ್ಕೊಂಡ್ರು. ಅವರಿಗೆ ವಿರುದ್ಧವಾಗಿ ಫಾರಿನ್ನವರಿಗಿಂತ ಹೆಚ್ಚಾಗಿ ನಮ್ಮವರೇ ಇದ್ದರು, ಏನೋ ಅದನ್ನು ಇಲ್ಲ ಅದೆಲ್ಲ ಸರಿ ಅಂತ ಹೇಳೋಕ್ಕೆ.
ಓಕೆ Okay.
It was a big fight. ನಾವು ನಿಜವಾಗ್ಲೂ ಕೂಡ ಹೆಮ್ಮೆ ಪಡಬೇಕು, ನಮ್ಮ ಚರಿತ್ರೆಗಾರರು ಕೊನೆಗೂ ಕೂಡ ತೋರಿಸ್ಕೊಟ್ರು ಇಲ್ಲ ಇದು ಸುಳ್ಳು ಅಂತ ಹೇಳ್ಬಿಟ್ಟಂತ.
That is one among the myths.
One yeah.
ಅದೇ ರೀತಿ ಬೇಕಾದಷ್ಟು ಮಿತ್ಗಳಿದಾವಪ್ಪ.
ಸೊ ಈಗ ಆರ್ಯನ್ ಅನ್ನೋ ಇನ್ವೇಷನ್ ಮಿತ್ತು ಅಂತಂದ್ರೆ ನಮ್ಮ ಭಾರತೀಯ ಸಬ್ ಕಾಂಟಿನೆಂಟ್ ಏನು ನಮ್ಮ ಜನ ಇದೀವಿ ನಾವು, ಯಾರು ಸರ್ ಹಾಗಾದ್ರೆ?
ಭಾರತೀಯರು
<laughs> ತುಂಬಾ ಸಿಂಪಲ್ ವರ್ಡ್.
ಭಾರತೀಯರು ನಿಜಕ್ಕೂ ಹೇಳ್ತೀನಿ.
ಹ್ಮ್ ಹ್ಮ್
ಯಾಕೆಂದರೆ ಆ್ಯಕ್ಚುಲಾಗಿ ನೀವು ಹುಡುಕ್ತಾ ಹೋದ್ರಪ್ಪ, ನಮ್ಮ ವೇದಗಳನ್ನ ಎಲ್ಲಿ ಹುಟ್ಕೊಂಡು ಎಲ್ಲಿ ಬೆಳೆದು ಅಂತ ಹುಡುಕ್ತಾ ಹೋದರೆ ನಮಗೆ ಲಿಂಕ್ ಸಿಗೋದು ಪರ್ಷಿಯಾ, ಇರಾನ್ ಕಡೆ. ಅಲ್ಲಿ ಈಗಲೂ ಕೂಡ ಜೊರಾಸ್ಟ್ರಿಯನಿಸಮ್ ಅಂತ ಏನು ಕರಿತೀವಿ, ಜೊರಾಸ್ಟ್ರಿಯನ್ ಧರ್ಮವನ್ನು ನಾವು ಕೂಲಂಕುಷವಾಗಿ ಎಕ್ಸಾಮಿನ್ ಮಾಡಿದ್ರೆ ಬಹಳಷ್ಟು ಸಿಮಿಲಾರಿಟೀಸ್ ಇದೆ ಅವರ ಬಿಲೀಫ್ಗೂ ನಮ್ಮ ವೇದಿಕ್ ಬಿಲೀಫ್ಗೂ, ಅವರ ದೇವರುಗಳಿಗೂ ನಮ್ಮ ವೇದ ದೇವರುಗಳಿಗೂ.
ಓಕೆ.
ಅಲ್ಲಿ ಇರ ಏನೋ ಇಂದ್ರ, ವರುಣ ಇರಲ್ಲ, ಹೀಗೆಲ್ಲ ಇದಾರಲ್ಲಿ. ಮಳೆಗೆ ಅಥವಾ ನೀರಿಗೆ ಒಂದು ದೇವರು, ಬೆಂಕಿಗೆ ಒಂದು ದೇವರು, ಹೀಗೆ ಪ್ರಿನ್ಸಿಪಲ್ಸು ಕೂಡ ಎಷ್ಟೋ ನಮಗೆ ಸಿಮಿಲಾರಿಟಿ ಕಾಣುತ್ತೆ. ನನ್ನನ್ನು ಕೆಲವರು ಬ್ಲೇಮ್ ಮಾಡ್ಬೋದು, but my statement is the following: if you trace the Indian ಏನೋ Vedic culture, it should be possible to trace it back to Zoroastrianism, Persia, Afghanistan ಆ ಆ ಏರಿಯಾದಲ್ಲಿ.
ಓಹೋ ಹೋ ಓಕೆ.
ಆ್ಯಂಡ್ ನೋ ವಂಡರ್, ಯಾಕೆಂದರೆ ನಾವಿವತ್ತು ವೇದ ಅಂತ ಏನು ಕರಿತಿದ್ದೀವಿ, ಅದರ ಬೆಳವಣಿಗೆ ಬೆಳೀತಾ ಹೋದರೆ ತಕ್ಷಶಿಲ ಎಲ್ಲಿದೆ ಇವತ್ತೇಳಿ? Takshashila was one among the places where Buddhism and you know Vedic literature were philosophically dialoguing with each other. Takshashila ಇವತ್ತು ನಮ್ಮಲ್ಲಿಲ್ಲ, ಅದು ಪಾಕಿಸ್ತಾನದಲ್ಲಿದೆ.
ಹೌದು ಹೌದು.
ಹಿಂದೂ ಕುಶ್ ಪರ್ವತಗಳಿದ್ದಾವೆ ಇಲ್ಲಿ ಆಫ್ಘಾನಿಸ್ತಾನದಲ್ಲಿ.
ಅಫ್ಘಾನಿಸ್ತಾನ. ಹ್ಮ್
ಅಲ್ಲಿಂದ ಹಿಂದೂಗಳನ್ನೆಲ್ಲ ಏನೋ ರಕ್ತಪಾತ ಮಾಡಿ ಓಡಿಸಿದ್ರು ಅಂತ ಎಲ್ರಿಗೂ ಗೊತ್ತಿದೆ ಅದು. ಇವೆಲ್ಲ ಒಂಥರ ಏನೋ unexplored parts of history. So ಹಾಗಾಗಿ ನಾವಿವತ್ತು ಭಾರತೀಯತೆ ಅಥವಾ ಕಲ್ಚರ್ ಅಂತ ಏನು ಹೇಳ್ಕೊತಿದ್ದೀವಿ, ಅದೆಲ್ಲ ಇದ್ದಿದ್ದು ನಮ್ಮ ಏನೋ ವೆಸ್ಟರ್ನ್ ಪಾರ್ಟ್ ಆಫ್ the ಇಂಡಿಯಾದಲ್ಲಿ, ಎಸ್ಪೆಷಲಿ ಪಾಕಿಸ್ತಾನ, ಅಫ್ಘಾನಿಸ್ತಾನ, ಇರಾನು ಈ ಏರಿಯಾದಲ್ಲಿ. That is what I have try to now believe, and it's true also. Lot many people also in fact support support that. Kandahar ನೋಡಿ, ಅಫ್ಘಾನಿಸ್ತಾನದಲ್ಲಿರೋದು ಅಲ್ಲವೇ?
ಹೌದು. ಹ್ಮ್
ಸೊ ಮಹಾಭಾರತ ಎಷ್ಟೋ ಘಟನೆಗಳು ನಡೆದಿರೋದಲ್ಲಿ. So that was a central point or ಕೇಂದ್ರ ಏನೋ ಮಹಾಭಾರತ ಅದೆಲ್ಲ ನಡೆದಿದ್ದು.
ಹ್ಮ್ ಹ್ಮ್
ಅದಕ್ಕೆ ಹಿಂದಕ್ಕೆ ಹೋದರೆ ನಾವು ವೇದಗಳಿಗೆ ಅಲ್ಲೇ ಎಲ್ಲ ಉಟ್ಕೊಂಡಿರ್ಬೇಕು.
ಓಕೆ.
ಅದಕ್ಕೇನೇ ಭಾಳ ಜನ ಅಲ್ಲಿಂದ ಬಂತು, ಹಾಗೆ ಬಂತು ಅನ್ನೋ ರೀಸನ್ ಕೂಡ ಕೆಲವರು ಬಿಲೀವ್ ಮಾಡಿದ್ದು ಇನ್ ಇನ್ ಇಂಡೈರೆಕ್ಟ್ಲಿ.
ಹ್ಮ್ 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 ಹ್ಮ್
ಬಟ್ ಇವತ್ತು ಲಿಂಗ್ವಿಸ್ಟಿಕ್ ಆಗಲಿ, ಜೆನೆಟಿಕ್ ಆಗಲಿ, ಕಲ್ಚರಲ್ಲಿ ಆಗಲಿ, ಹಿಸ್ಟಾರಿಕಲಿ ಆಗಲಿ, ರಿವರ್ ಹೆಸರುಗಳಲ್ಲಾಗಲಿ ಇವತ್ತು ಗ್ಯಾರಂಟಿ ಪ್ರೂವ್ ಆಗಿದೆ, no, Aryans were not coming from German or Europe. ಆ ಕಡೆ ಇಲ್ಲೇ ಇದ್ದರು ಅವರು.
Okay
They were there and they created all this ಅಂತ.
ಓಕೆ. ಇದು ಈಗ ನೀವು ಹೇಳಿರುವಂಥ ಮಿತ್ ಬಗ್ಗೆ ತುಂಬ ಕಾಂಟ್ರವರ್ಸಿ ಇತ್ತು, ಆಮೇಲೆ ಅದ್ರ ಬಗ್ಗೆ ಪರ ವಿರೋಧ ಇತ್ತು. ಈಗ ನಾವು ಅದನ್ನ ಡಿಸ್ಪ್ರೂವ್ ಮಾಡಿದೀವಿ ಅಂತ ಹೇಳಿದ್ವಿ. ಕೆಲವೊಂದು ಮಿತ್ಗಳನ್ನ ನಾವು ಇನ್ನೂ ಡಿಸ್ಪ್ರೂವ್ ಮಾಡದೇ ಇರಬಹುದು, ಆದ್ರೂ ಅದು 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 ಜನಮಾನಸದಲ್ಲಿ ಇದು ಸತ್ಯ ಅಂತ ಇರ್ಬೋದು, ಬಟ್ ಅದು ಸತ್ಯ ಆಗಿಲ್ಲದೆ ಇರ್ಬೋದು. ಆ ಥರದ್ದು ಯಾವ್ದಾದ್ರು?
ಆ ಥರದಕ್ಕಿಂತ ನಾನು ಇನ್ನೊಂದು ಹೇಳ್ತೇನಪ್ಪ, ಜನರಿಕ್ ಮಿತ್ ಅಂತ ತಗೊಂಡ್ರೆ ಕೃಷ್ಣದೇವರಾಯನ ನಾವು ನೆನೆಸ್ಕೊಂತ ಅನ್ಕೊಳ್ಳೋಣ.